ಇಂದು May ಇಪ್ಪತ್ತು, ಎರಡು ಸಾವಿರ ಇಪ್ಪತ್ತೈದು. ಈ ದೈವಿಕ ಸಂಕಲ್ಪಗಳನ್ನು ದಿನವೂ ಹಲವಾರು ಬಾರಿ ಮನದಾಳದಿಂದ ಕೇಳಿಕೊಳ್ಳಿ. ಶಿವ ತಂದೆಯ ಆಶೀರ್ವಾದದಿಂದ ಜೀವನದ ಅತ್ಯುತ್ತಮವು ನನ್ನೆಡೆಗೆ ಬರುತ್ತಿದೆ. ಅತ್ಯುತ್ತಮವು ನನ್ನೆಡೆಗೆ ಬರುತ್ತದೆ ಎಂಬ ವಿಶ್ವಾಸವನ್ನು ಧರಿಸುತ್ತೇನೆ. ಪ್ರೀತಿ ನನ್ನನ್ನು ತುಂಬುತ್ತದೆ. ಸುಂದರ ಆಶೀರ್ವಾದಗಳು ನನ್ನೆಡೆಗೆ ಬರುತ್ತಿವೆ. ನನಗಾಗಿ ಇರುವುದು ಈಗ ಆತ್ಮದ ಶಾಂತಿಯ ದೃಷ್ಟಿಯಿಂದ ಕಾಣುತ್ತಿದೆ. ಜೀವನದ ಅತ್ಯುತ್ತಮ ಅಧ್ಯಾಯಕ್ಕೆ ಮಾರ್ಗದರ್ಶನದಲ್ಲಿ ಸಿದ್ಧನಾಗಿದ್ದೇನೆ. ನನ್ನ ಮುನ್ನಡೆಗಾಗಿ ಪವಿತ್ರ ಶಕ್ತಿ ನನ್ನೊಂದಿಗೆ ಇದೆ. ಪ್ರತಿದಿನವೂ ಸಕಾರಾತ್ಮಕ ಮನೋಭಾವವನ್ನು ಆರಿಸಿಕೊಂಡು ಶಾಂತಿಯನ್ನು ಸ್ವೀಕರಿಸುತ್ತೇನೆ. ನನ್ನ ಜೀವನವು ಶುಭದಿಂದ ಒಂದಾಗಿ ಕೃಪೆಯಿಂದ ಬರುತ್ತಿದೆ. ನನ್ನ ಮುಂದೆ ಇರುವ ಎಲ್ಲವೂ ಆಶೀರ್ವಾದದಿಂದ, ಭರವಸೆಯಿಂದ ತುಂಬಿವೆ. ಅದ್ಭುತಗಳನ್ನು ನಿರೀಕ್ಷಿಸುತ್ತೇನೆ. ಅವು ಕೃಪೆಯಿಂದ ನನ್ನ ಜೀವನದಲ್ಲಿ ಬರುತ್ತವೆ. ನನ್ನ ಜೀವನದ ಪ್ರತಿದಿನ ಹಿಂದಿನ ದಿನಕ್ಕಿಂತ ಉತ್ತಮವಾಗಿದೆ. ನನ್ನ ಹತ್ತಿರ ಬರುತ್ತಿರುವ ಶುಭವನ್ನು ಹೃತ್ಪೂರ್ವಕವಾಗಿ ಸ್ವೀಕರಿಸುತ್ತೇನೆ. ನನ್ನ ಧನಾತ್ಮಕ ದೃಷ್ಟಿಕೋನವು ಶುಭಶಕ್ತಿ ತರುತ್ತದೆ. ದೈವಿಕ ಸಮಯದೊಂದಿಗೆ ಒಪ್ಪಿಗೆಯೊಂದಿಗೆ ಹೊಂದಾಣಿಕೆಯಾಗಿದ್ದೇನೆ. ಅತ್ಯುತ್ತಮವನ್ನು ಸ್ವಾಗತಿಸಲು ಮನಸ್ಸು ತೆರೆದಿದೆ. ನನ್ನ ಮಾರ್ಗವು ಶಾಂತಿಯುತ ಸಂತೋಷದ ಕಡೆ ಪ್ರೀತಿಯಿಂದ ಹೆಜ್ಜೆ ಹಾಕುತ್ತಿದೆ. ಶಿವ ತಂದೆಯ ಆಶೀರ್ವಾದದಿಂದ ನನ್ನ ಮಾರ್ಗ ಬೆಳಗುತ್ತಿದೆ. ಸಂಪತ್ತಿನ ಕಡೆ ನಡೆದುಕೊಂಡು ಹೋಗುತ್ತಿದ್ದೇನೆ. ನನ್ನ ಜೀವನವು ಪರಿಪೂರ್ಣ ಪ್ರೀತಿಯ ಕಡೆ ಪ್ರೀತಿಯಿಂದ ಸಾಗುತ್ತಿದೆ. ಜೀವನದಲ್ಲಿ ಶಾಂತಿಯನ್ನು ಸ್ವೀಕರಿಸುತ್ತೇನೆ. ನನ್ನೊಳಗೆ ಉತ್ತಮಗೊಳ್ಳುವ ಅನುಭೂತಿ ಬೆಳೆಯುತ್ತಿದೆ. ಕನಸಾದ ಜೀವನವು ಶಕ್ತಿಯಿಂದ ತುಂಬಿ ಸದೃಢವಾಗಿ ಬೆಳೆಯುತ್ತಿದೆ. ಸುಂದರವಾದ ಅವಕಾಶ ನನ್ನ ಮುಂದಿದೆ. ಮಾರ್ಗದಲ್ಲಿ ತಿಳಿದುಕೊಳ್ಳುತ್ತೇನೆ. ಪ್ರತಿ ಆಶೀರ್ವಾದವನ್ನು ಕೃತಜ್ಞತೆಯಿಂದ, ಪ್ರೀತಿಯಿಂದ ಸ್ವೀಕರಿಸುತ್ತೇನೆ. ಸಕಾರಾತ್ಮಕ ಮನೋಭಾವವು ಬೆಳಗಿನ ದೃಢೀಕರಣವನ್ನು ನಿರ್ಮಿಸುತ್ತದೆ. ನನ್ನ ಜೀವನದ ಅತ್ಯುತ್ತಮ ರೂಪವು ದಯೆಯಿಂದ ಪ್ರಾರಂಭವಾಗುತ್ತಿದೆ. ಬರುವುದರ ಅದ್ಭುತವನ್ನು ಕೃಪೆಯಿಂದ ನಂಬಿದ್ದೇನೆ. ಬರುವ ಪ್ರತಿ ವಿಷಯವೂ ನನ್ನ ಒಳ್ಳೆಯದಾಗಿದ್ದು ನನ್ನ ಕಡೆ ಬರುತ್ತಿದೆ. ನಂಬಿಕೆ ಶಕ್ತಿಯನ್ನು ಅರಸುವ ಮೂಲಕ ಎದುರಿಸುವ ಎಲ್ಲವನ್ನೂ ಮೀರಿಸುತ್ತೇನೆ.
ನನ್ನೊಳಗಿನ ಶುಭ ಶಕ್ತಿ ಪ್ರೀತಿ ಮತ್ತು ಬೆಳಕನ್ನು ಹೊರಹೊಮ್ಮಿಸುತ್ತಿದೆ. ಶುಭವಾದ ಸಂಗತಿಗಳ ವೇಗವನ್ನು ದಯೆಯಿಂದ ಅನುಭವಿಸುತ್ತಿದ್ದೇನೆ. ಶಿವ ತಂದೆ ನನ್ನ ಹಿತಕ್ಕಾಗಿ ಸಕ್ರಿಯವಾಗಿ ಕೆಲಸ ಮಾಡುತ್ತಿರುವುದು ನನಗೆ ಸ್ಪಷ್ಟವಾಗಿದೆ. ಪ್ರತಿ ಕ್ಷಣವೂ ಸಂತೋಷದಿಂದ, ಆಶೀರ್ವಾದದಿಂದ ಜೀವನವನ್ನು ನಡೆಸುತ್ತೇನೆ. ಹೃದಯದಲ್ಲಿ ಶ್ರೇಷ್ಠತೆಯ ಭಾವನೆ ಹಿಗ್ಗುತ್ತಿದೆ. ನನ್ನ ಜೀವನದ ಮುಂದಿನ ಹಾದಿ ಪ್ರೀತಿಯಿಂದ ಮತ್ತು ಆರಾಧನೆಯಿಂದ ತುಂಬಿದೆ. ಸುಂದರ ದಿನಗಳನ್ನು ಸುಲಭವಾಗಿ ಆಶೀರ್ವಾದದಿಂದ ಆಕರ್ಷಿಸುತ್ತೇನೆ. ಜೀವನದ ಹೊಸ ಆಶೀರ್ವಾದಗಳನ್ನು ಸ್ವೀಕರಿಸಲು ದಯೆಯಿಂದ ಸಿದ್ಧನಾಗಿದ್ದೇನೆ. ಜೀವನದಲ್ಲಿ ಸಾಧ್ಯತೆಗಳನ್ನು ಶಕ್ತಿಯೊಂದಿಗೆ ಸ್ವೀಕರಿಸುತ್ತೇನೆ. ಅದು ಏನೇ ಆಗಲಿ, ಅದು ನನ್ನ ಹಿತಕ್ಕಾಗಿ ಬರುತ್ತದೆ ಎಂಬ ಭರವಸೆಯಿಂದ ನಾನು ಸಿದ್ಧನಾಗಿದ್ದೇನೆ. ಧನಾತ್ಮಕ ಮನೋಭಾವ ನನ್ನೊಳಗೆ ಶುಭ ಶಕ್ತಿಯನ್ನು ಪ್ರಜ್ವಲಿಸುತ್ತಿದೆ. ಸರಿಯಾದ ಸಂಗತಿಗಳು ನನ್ನ ಕಡೆಗೆ ಸಾಗುತ್ತಿವೆ. ಜೀವನದ ಪಯಣವನ್ನು ಮಾರ್ಗದಲ್ಲಿ ನಂಬಿದ್ದೇನೆ. ನನ್ನಲ್ಲಿ ನನ್ನನ್ನು ಹಿಡಿದುಕೊಳ್ಳುವ ಸಂಶಯ ಮತ್ತು ಭಯಗಳನ್ನು ಪ್ರೀತಿಯಿಂದ ಬಿಡುಗಡೆ ಮಾಡುತ್ತೇನೆ. ಸವಾಲುಗಳು ನನ್ನೊಳಗಿನ ಶಕ್ತಿ ಮತ್ತು ಧೈರ್ಯವನ್ನು ಪ್ರಚೋದಿಸುತ್ತವೆ. ಧನಾತ್ಮಕತೆ ಮತ್ತು ಬೆಳಕನ್ನು ಜೀವನಕ್ಕೆ ಪ್ರೀತಿ ಮೂಲಕ ಆಕರ್ಷಿಸುತ್ತೇನೆ. ನನ್ನ ಹಿತಕ್ಕಾಗಿ ನಿಲ್ಲುವವರು ಪ್ರೀತಿಯಿಂದ ನನ್ನ ಜೀವನದಲ್ಲಿ ಇದ್ದಾರೆ. ಸಕಾರಾತ್ಮಕ ಶಕ್ತಿಯೊಂದಿಗೆ ಇರುವವರ ಪ್ರೀತಿ ನನಗೆ ಲಭಿಸುತ್ತಿದೆ. ನನ್ನನ್ನು ನಂಬಿ ಬೆಂಬಲಿಸುವವರು ನನ್ನ ಸುತ್ತಲೂ ಇದ್ದಾರೆ. ಭವಿಷ್ಯದ ಬೆಳಕು ಶಾಂತಿಯಾಗಿ ಬೆಳಗುತ್ತಿದೆ. ಶಕ್ತಿ ಅಪಾರವಾಗಿದೆ ಮತ್ತು ಅದನ್ನು ಜೀವಿಸುವುದು ನನ್ನದೇ ಹಕ್ಕು. ಪ್ರತಿ ಚಿಕ್ಕ ಸಾಧನೆಯು ನನ್ನ ಜೀವನದಲ್ಲಿ ಆಶೀರ್ವಾದದ ಫಲವಾಗಿದೆ ಎಂಬ ನಂಬಿಕೆಯನ್ನು ಹೊಂದಿದ್ದೇನೆ. ಪ್ರತಿ ಸಾಧನೆಯು ಮಹತ್ತರ ಗುರಿಯ ಕಡೆ ಮಾರ್ಗದರ್ಶನದ ಹೆಜ್ಜೆಯಾಗಿದೆ. ಪ್ರತಿದಿನವೂ ಧನಾತ್ಮಕ ಶಕ್ತಿಯನ್ನು ಬೆಳೆಸುತ್ತೇನೆ. ಸಂತೋಷಕ್ಕೆ ಮತ್ತು ಯಶಸ್ಸಿಗೆ ಅರ್ಹನಾಗಿದ್ದೇನೆ. ನನ್ನ ಜೀವನದಲ್ಲಿ ಎಲ್ಲಾ ಉತ್ತಮ ಸಂಗತಿಗಳು ಆಶೀರ್ವಾದದಿಂದ ಸಂಭವಿಸುತ್ತಿವೆ ಎಂದು ನಂಬಿದ್ದೇನೆ. ನನ್ನ ಗುರಿಗಳನ್ನು ಸಾಧಿಸಲು ಕ್ರಮಗಳನ್ನು ತೆಗೆದುಕೊಳ್ಳುತ್ತಿದ್ದೇನೆ. ನನ್ನ ಆಸಕ್ತಿಯೊಂದಿಗೆ ಹೊಂದಿಕೆಯಾಗುವ ಅವಕಾಶಗಳನ್ನು ಕೃಪೆಯಿಂದ ಆಕರ್ಷಿಸುತ್ತೇನೆ. ನನ್ನ ಮೌಲ್ಯಗಳಿಗೆ ಹೊಂದಿಕೆಯಾಗುವ ಅವಕಾಶಗಳನ್ನು ಮಾರ್ಗದರ್ಶನದಿಂದ ಆಕರ್ಷಿಸುತ್ತೇನೆ. ಶಿವ ತಂದೆಯ ಆಶೀರ್ವಾದದಿಂದ ನನ್ನ ಉನ್ನತ ಹಿತಕ್ಕಾಗಿ ಮಾರ್ಗ ತೋರುತ್ತಿದೆ.
ನಾನು ಇಂದು ನನ್ನ ಬಳಿ ಇರುವ ಎಲ್ಲವನ್ನೂ ಸ್ವೀಕರಿಸುತ್ತೇನೆ. ಬಯಸುವ ಜೀವನವನ್ನು ಸೃಷ್ಟಿಸುವ ಸಾಮರ್ಥ್ಯವನ್ನು ಪಡೆದಿದ್ದೇನೆ. ಅತ್ಯುತ್ತಮವು ಇನ್ನೂ ಬಾಕಿ ಇದೆ ಮತ್ತು ಆಶೀರ್ವಾದದಿಂದ ಅದನ್ನು ಸ್ವೀಕರಿಸಲು ಸಿದ್ಧನಾಗಿದ್ದೇನೆ. ಜೀವನದಲ್ಲಿ ಸಕಾರಾತ್ಮಕತೆಯನ್ನು ಆಕರ್ಷಿಸುತ್ತೇನೆ. ಪ್ರತಿ ಕಾರ್ಯದಲ್ಲಿ ಆನಂದವನ್ನು ಮತ್ತು ಉತ್ಸಾಹವನ್ನು ಕೃಪೆಯಿಂದ ಪ್ರಸಾರ ಮಾಡುತ್ತೇನೆ. ವೈಯಕ್ತಿಕ ವಿಕಾಸಕ್ಕೆ ಮತ್ತು ಆತ್ಮ ಸುಧಾರಣೆಗೆ ಬದ್ಧನಾಗಿದ್ದೇನೆ. ನನ್ನ ಸುತ್ತಲೂ ಉತ್ತೇಜನಶೀಲ ಶಕ್ತಿಯನ್ನು ಹೊಂದಿದ್ದೇನೆ. ಪ್ರೇರಣಾದಾಯಕ ಜನರ ಸುತ್ತಲೂ ಇದ್ದೇನೆ. ಪ್ರತಿ ಹಂತದಲ್ಲೂ ನಾನು ಆತ್ಮಶಕ್ತಿಯನ್ನು ಸಂಗ್ರಹಿಸುತ್ತಾ ಮುಂದುವರಿಯುತ್ತೇನೆ. ಅಂತರಂಗದ ಶಕ್ತಿಯಿಂದ ನಾನು ಹೃದಯಪೂರ್ವಕವಾಗಿ ಬೆಳೆಯುತ್ತಿದ್ದೇನೆ. ಜೀವನದ ಪ್ರತಿಯೊಂದು ಅನುಭವವು ನನ್ನನ್ನು ಒಳಗಿನಿಂದ ಹೆಚ್ಚು ಶಕ್ತಿಶಾಲಿ ಮಾಡುತ್ತಿದೆ. ಪ್ರೀತಿ ಮತ್ತು ಪ್ರಜ್ಞೆಯೊಂದಿಗೆ ನನ್ನ ಆತ್ಮವು ದಿನದಿಂದ ದಿನಕ್ಕೆ ವಿಸ್ತಾರಗೊಳ್ಳುತ್ತಿದೆ. ನನ್ನ ಜೀವನವು ಪ್ರತಿ ಕ್ಷಣವೂ ಪ್ರೀತಿ ಮತ್ತು ಆಧ್ಯಾತ್ಮಿಕ ಶಕ್ತಿಯಿಂದ ಇನ್ನಷ್ಟು ವಿಸ್ತಾರಗೊಳ್ಳುತ್ತಾ ಇದೆ. ಓಂ ಶಾಂತಿ. ಶಿವ ತಂದೆಯ ಪ್ರೇಮ ಮತ್ತು ಶಕ್ತಿ ನಿಮ್ಮಲ್ಲಿ ಹರಿಯಲಿ. ನಿಮ್ಮ ಬದುಕು ಶುಭಕರವಾಗಲಿ, ಸಂಪೂರ್ಣ ಸುಖ ಶಾಂತಿಗಳಿಂದ ತುಂಬಲಿ. ಶಿವ ತಂದೆಯ ಆಶೀರ್ವಾದಗಳು ಸದಾ ನಿಮ್ಮ ಪಾಲಾಗಿರಲಿ. ಈ ಶುಭ ಸಂಕಲ್ಪಗಳನ್ನು ಮೌನದಿಂದ ಅನೇಕ ಬಾರಿ ಕೇಳಿ ಆತ್ಮಜ್ಞಾನದ ನೆನಪು ಮನಸ್ಸಿನಲ್ಲಿ ಗಾಢವಾಗಿಸೋಣ. ಓಂ ಶಾಂತಿ.